ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ಇದು ಕಬ್ಬು ಸಿಹಿ ಬಾಳು ಕಹಿ ಸರಣಿಯ ಎರಡನೆಯ ಕಂತು. ರೈತ ಹೋರಾಟಗಾರ ಕುರುಬೂರ್ ಶಾಂತಕುಮಾರ್ ಮಾತನಾಡುತ್ತಿದ್ದಾರೆ.
ಇತ್ತೀಚೆಗೆ ಪ್ರಪಂಚಾದ್ಯಂತ ಬೆಲ್ಲದ, ಆರ್ಗ್ಯಾನಿಕ್ ಬೆಲ್ಲದ ಒಂದು ಉತ್ಪಾದನೆಗೆ ಹೆಚ್ಚು ಒತ್ತು ಸಿಗ್ತಾ ಇದೆ. ಬೆಲ್ಲವನ್ನು ಹೆಚ್ಚು ಜನ ಉಪಯೋಗಿಸ್ತಾ ಇದ್ದಾರೆ. ಇದನ್ನು ಕೂಡ ವೈಜ್ಞಾನಿಕ ವಿಧಾನದಲ್ಲಿ ರೈತರೇ ಮಾಡ್ಕೊಳ್ಳಿಕ್ಕೆ ವಿಶೇಷವಾದಂಥ ಪ್ರೋತ್ಸಾಹ ಧನಗಳನ್ನು ಕೊಟ್ಟು ಗಾಣಗಳು ಹೆಚ್ಚು ಉತ್ಪಾದನೆ ಮಾಡಿದಷ್ಟು ರೈತರ ಒಂದು ಶೋಷಣೆ ತಪ್ಪಲಿಕ್ಕೆ ಸಹಕಾರಿ ಆಗ್ತದೆ. ಈ ದಿಕ್ಕಿನಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳನ್ನು ದೇಶಾದ್ಯಂತ ಸುಮಾರು 12,000 ಉತ್ಪಾದಕ ಸಂಸ್ಥೆಗಳನ್ನು ಕೇಂದ್ರ ಸರ್ಕಾರ ಒಂದು ಆರಂಭ ಮಾಡಿದೆ. ಆ ಉತ್ಪಾದಕ ಸಂಸ್ಥೆಗಳಿಗೆ ಈ ನೆರವನ್ನು ಕೊಟ್ಟು ಉತ್ಪಾದಕ ಸಂಸ್ಥೆಗಳ ಮೂಲಕ ಎಥನಾಲ್ ಉತ್ಪಾದನೆ, ಜಾಗರಿ ಗಾಣವನ್ನು ಉತ್ಪಾದನೆ, ಬೆಲ್ಲದ ಗಾಣವನ್ನು ಮಾಡಿ ಬೆಲ್ಲವನ್ನು ಉತ್ಪಾದನೆ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಟ್ಟರೆ ಹೆಚ್ಚು ಸ್ವಾಭಿಮಾನಿಗಳಾಗಿ ರೈತರು ಬಾಳಲಿಕ್ಕೆ, ಬದುಕಲಿಕ್ಕೆ ಅನುಕೂಲ ಆಗ್ತದೆ. ಈ ದಿಕ್ಕಿನಲ್ಲಿ ಸರ್ಕಾರ ಚಿಂತನೆ ಮಾಡಬೇಕಾದದ್ದು ಅವಶ್ಯಕತೆ ಇದೆ. ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಲೋಕಸಭಾ ಸದಸ್ಯರು ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ ಮತ್ತು ಬೀದರ್ ಜಿಲ್ಲೆಗಳಲ್ಲಿ ಹೆಚ್ಚು ಕಬ್ಬನ್ನು ಬೆಳೀತಕ್ಕಂಥ ಪ್ರದೇಶ, ಅದರ ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕಬ್ಬು ಬೆಳೆಯುವಂಥ ಪ್ರದೇಶ. ಈ ಭಾಗದ ಮಂತ್ರಿಗಳು, ಲೋಕಸಭಾ ಸದಸ್ಯರು ವಿಶೇಷ ಒತ್ತನ್ನು ನೀಡಿ ಈ ಬಗ್ಗೆ ಗಮನ ಹರಿಸಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಕೇವಲ ರೈತರಿಗೆ ಭಾಳ ನಾಟಕೀಯವಾಗಿ ಮಾತಾಡಿ ರೈತರ ಪರವಾಗಿ ರೈತರ ಪರವಾಗಿ ಅಂತ ಹೇಳ್ತಾ ಇದ್ದಾರೆ ಹೊರತು ರೈತರ ಪರವಾದಂಥ ಸರಿಯಾದಂಥ ಕಾರ್ಯಯೋಜನೆಗಳು ಜಾರಿಗೆ ಬರ್ತಾ ಇಲ್ಲ ಅನ್ನೋದನ್ನು ಎಚ್ಚೆತ್ತುಕೊಂಡ್ರೆ ಸರ್ಕಾರ ಖಂಡಿತವಾಗಲೂ ಕೂಡ ರೈತರಿಗೆ ಅನುಕೂಲ ಆಗ್ತದೆ. ಈ ದಿಕ್ಕಿನಲ್ಲಿ ನಮ್ಮ ಹೋರಾಟ ನಡೀತಾ ಇದೆ. ಇದು ಹೋರಾಟ ಯಶಸ್ಸಾಗಲೇಬೇಕು. ಯಶಸ್ಸು ಮಾಡೋ ತನಕ ನಾವು ಹೋರಾಟ ನಿಲ್ಲಿಸೋ ಪ್ರಶ್ನೆಯೇ ಇಲ್ಲ. ಯಾವತ್ತು ರಾಜ್ಯದಲ್ಲಿ ಒಂದು ಕಬ್ಬಿನ ಬೆಲೆ ನಿಗದಿ ಮಾಡಲಿಕ್ಕೆ ಅವಕಾಶನೇ ಇರಲಿಲ್ಲ. ಇವತ್ತೇನು ಚಿತ್ರದುರ್ಗದಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ, ಅವರು ಆಹಾರ ಮಂತ್ರಿಗಳಾಗಿದ್ದರು 2004ರಲ್ಲಿ 5ನೇ ಇಸ್ವಿಯಿಂದ ಇರ್ಬೋದು. ಆಗ ಅವರು ಒಬ್ಬ ಸಭೆ ಕರೆದಾಗ ಆಹಾರ ಮಂತ್ರಿಗಳಾಗಿ ವಿಧಾನಸೌಧದಲ್ಲಿ ಕಬ್ಬು ಬೆಲೆ ನಿಗದಿ ಮಾಡಲಿಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಹೇಳಿದಂಥ ಗೋವಿಂದ ಕಾರಜೋಳ ಅವರು ಇವತ್ತು ಕೇಂದ್ರದಲ್ಲಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಆದರೆ ಅವ್ರು ಹೇಳಿದ ನಂತರ ಇದನ್ನು ಚಾಲೆಂಜಿಗಾಗಿ ತೆಗೆದುಕೊಂಡು ನಾವು ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ಹೋರಾಟ ಮಾಡಿ ಕರ್ನಾಟಕದಲ್ಲಿ ಕಬ್ಬಿನ ಬೆಲೆ ನಿಗದಿ ಮಾಡಲಿಕ್ಕೆ SAP ಕಾಯ್ದೆಯನ್ನು ಜಾರಿ ಮಾಡಿಸಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಬಂದಿದೆ ಅಂತ ಹೇಳಿದ್ರೆ ಇದು ಕಬ್ಬು ಬೆಳೆಗಾರರ ಸಂಘದ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನಿರಂತರ ಹೋರಾಟದ ಫಲದಿಂದ ಆಗಿರ್ತಕ್ಕಂಥ ಒಂದು ಕೆಲಸ ಅನ್ನುವಂಥದ್ದನ್ನು ನಾನು ಎದೆ ತಟ್ಟಿ ಹೇಳಲಿಕ್ಕೆ ಬಯಸ್ತೀನಿ.
ಮತ್ತು ಇವತ್ತು ಏನು ಕಟಾವು ಕೂಲಿ ಸಾಗಾಣಿಕೆ ವೆಚ್ಚವನ್ನು ಇಷ್ಟಿಷ್ಟೇ ಕಟಾವು ಮಾಡಬೇಕು ಅನ್ನುವಂಥ ಆದೇಶವನ್ನು ರಾಜ್ಯ ಸರ್ಕಾರ ಕಬ್ಬು ನಿಯಂತ್ರಣ ಮಂಡಳಿ ಮಾಡಿ ಈಗಾಗಲೇ ಒಂದು ವರ್ಷಗಳ ಹಿಂದೆಯೇ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಮಾಡಿದ್ದಾರೆ. 30 ಕಿಲೋಮೀಟ್ರಿಗೆ ಇಷ್ಟು, 40 ಕಿಲೋಮೀಟ್ರಿಗೆ ಇಷ್ಟು, 50 ಕಿಲೋಮೀಟ್ರಿಗೆ ಇಷ್ಟೇ ಕಟ್ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಆದರೆ ಕಾರ್ಖಾನೆಗಳು ರೈತರಿಂದ ತಮಗಿಷ್ಟ ಬಂದಷ್ಟು ಕಡ್ತಾ ಕಟಾವು ಕೂಲಿ ಸಾಗಾಣಿಕೆ ವೆಚ್ಚವನ್ನು ಮಾಡಿ ರೈತರನ್ನು ಮೋಸಗೊಳಿಸ್ತಾ ಇದ್ದಾರೆ. ಮತ್ತು ಪ್ರತಿಯೊಂದು ಕಾರ್ಖಾನೆಗಳು ಕಬ್ಬಿನ FRP ಬೆಲೆ ಇಳುವರಿ ಆಧಾರದ ಮೇಲೆ ನಿಗದಿ ಮಾಡುವಂಥ ಮಾನದಂಡ ಜಾರಿ ಬಂದ ಮೇಲೆ ಆ ಇಳುವರಿಯಲ್ಲೂ ಕೂಡ ಕಡಿಮೆ ಪ್ರಮಾಣವನ್ನು ತೋರಿಸ್ತಾ ಇದ್ದಾರೆ. ಕಳೆದ 10 ವರ್ಷಗಳ ಹಿಂದೆ 12% ಇಳುವರಿ ತೋರಿಸ್ತಾ ಇದ್ದಂಥ ಕಾರ್ಖಾನೆ ಇತ್ತೀಚೆಗೆ 11%, 10.5% ಇಳುವರಿಯನ್ನು ತೋರಿಸ್ತಾ ಇದ್ದಾರೆ. ನಾನು ಹಲವಾರು ಸಭೆಗಳಲ್ಲಿ ಈ ಪ್ರಸ್ತಾಪ ಮಾಡಿದ್ದೇನೆ. ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ, ಈ ರೀತಿ ಶೋಷಣೆ ಮಾಡ್ತಾ ಇದ್ದಾರೆ, ಇದರ ತನಿಖೆ ಆಗಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ತೂಕದಲ್ಲಿ ಮೋಸ ಅಂತಕ್ಕಂಥದ್ದು ಕಳೆದ ವರ್ಷ ಹಳಿಯಾಳ ತಾಲೂಕಿನಲ್ಲಿ ನಡೆದಂಥ ಕಾರ್ಖಾನೆ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದಾಗ ಮತ್ತು ನಮ್ಮ ರೈತರೇ ಆ ಕಾರ್ಖಾನೆ ತೂಕದ ಯಂತ್ರವನ್ನು ಪರಿಶೀಲನೆ ಮಾಡಿದಾಗ ಮಾಧ್ಯಮಗಳ ಮೂಲಕದಲ್ಲೇ ಜಗಜ್ಜಾಹೀರಾಗಿದೆ, ತೂಕದಲ್ಲಿ ಮೋಸ ಮಾಡ್ತಾ ಇದೆ ಅಂತಕ್ಕಂಥ ವರದಿ ಕೂಡ ಬಂದಿದೆ. ಆದರೆ ಯಾವುದೇ ಗಂಭೀರವಾದಂಥ ಕ್ರಮವನ್ನು ಸರ್ಕಾರ ಕೈಗೊಂಡಿಲ್ಲ. ಈ ರೀತಿ ಲೋಪ ಮಾಡಿದಾಗಲೂ ಕೂಡ ಸರ್ಕಾರ ಕಣ್ಮುಚ್ಚಿ ಕೂತ್ರೆ ನ್ಯಾಯ ಎಲ್ಲಿ ಸಿಗ್ತದೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಆದ್ದರಿಂದ ಮುಖ್ಯಮಂತ್ರಿಗಳಿರಲಿ, ಸಕ್ಕರೆ ಮಂತ್ರಿಗಳಿರಲಿ, ಬೇಜವಾಬ್ದಾರಿ ತೋರದೇನೆ ರಾಜ್ಯದ ಕಬ್ಬು ಬೆಳೆಗಾರ ರೈತರು 10 ಲಕ್ಷ ರೈತರು ಇವತ್ತು ಇದನ್ನೇ ನಂಬಿ ಜೀವನ ಮಾಡ್ತಾ ಇದ್ದಾರೆ. ಈ ರೈತರನ್ನು ಉಳಿಸುವತ್ತ, ಈ ರೈತರನ್ನು ಬೆಳೆಸುವತ್ತ, ಈ ರೈತರನ್ನು ರಕ್ಷಣೆ ಮಾಡುವಂಥ ಗಮನವನ್ನು ಸೆಳೆದರೆ ಖಂಡಿತವಾಗಲೂ ಕೂಡ ಹೆಚ್ಚು ಅನುಕೂಲ ಆಗ್ತದೆ, ಕಬ್ಬು ಸಿಹಿ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
2024 ಅಂದರೆ ಈ ಪ್ರಸಕ್ತ ಹಂಗಾಮು 2024ರದ್ದೇನಿದೆ, ಒಟ್ಟು ದೇಶದ ವಹಿವಾಟು ಕಬ್ಬಿಂದಾಯ್ತು ಸಕ್ಕರೆದಾಯ್ತು ಎಷ್ಟಿದೆ ಮತ್ತು ಕರ್ನಾಟಕ ರಾಜ್ಯದ್ದು ಎಷ್ಟಿದೆ ಅಂದಾಜು? ಆಗಲ್ಲಿ ಹೇಳಿದ್ರಿ ನೀವು 25,000 ಕೋಟಿ ಅಂತ ತಿಳ್ಕೊಂಡು, ಇದು ದೇಶದ್ದು ಅಥವಾ ರಾಜ್ಯದ್ದು?
ಈ ದೇಶದಲ್ಲಿ ಸುಮಾರು 630 ಸಕ್ಕರೆ ಕಾರ್ಖಾನೆಗಳು ಕಬ್ಬನ್ನು ನುರಿಸ್ತಾ ಇದೆ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ, ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಮೂರನೇ ಸ್ಥಾನದಲ್ಲಿ ಕರ್ನಾಟಕ ನಾವು ನುರಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಸುಮಾರು 78 ಸಕ್ಕರೆ ಕಾರ್ಖಾನೆಗಳು ಕಳೆದ ವರ್ಷ ಕಬ್ಬಿನ ಹಂಗಾಮನ್ನು ನುರಿಸಿದ್ದಾರೆ. ಈ ವರ್ಷ ಮತ್ತೆ 2 ಸಕ್ಕರೆ ಕಾರ್ಖಾನೆಗಳು, ಹೊಸ ಕಾರ್ಖಾನೆಗಳು ಆರಂಭ ಆಗ್ತಾ ಇದೆ. ಈ ವರ್ಷ ಕಬ್ಬಿನ ಪ್ರದೇಶ ಕಳೆದ ವರ್ಷ 5 ಕೋಟಿ 80 ಲಕ್ಷದಷ್ಟು ಕಬ್ಬನ್ನು ನುರಿಸಿದ್ದಾರೆ. ಈ ವರ್ಷ 30% 5 ಕೋಟಿ 80 ಲಕ್ಷ ಟನ್ನಷ್ಟು ಕಬ್ಬನ್ನು ನುರಿಸಿದ್ದಾರೆ.
ಏನು 80 ಕೋಟಿ ಟನ್ನು,
ಈ ವರ್ಷ 30%ನಷ್ಟು ಬರಗಾಲದಿಂದ, ಮಳೆ ಕಡಿಮೆ ಆಗಿರೋದ್ರಿಂದ ಮತ್ತು ಕೊಳವೆ ಬಾವಿಗಳಲ್ಲಿ ಸುಮಾರು ನೀರು ಇಂಗೋಗಿರ್ತಕ್ಕಂಥ ಕಾರಣದಿಂದ 30%ನಷ್ಟು ಕಬ್ಬು ಕಡಿಮೆಯಾಗಿದೆ. ಅಂದರೆ ಈ ವರ್ಷ ಸುಮಾರು 5 ಕೋಟಿ ಟನ್ನಷ್ಟು ಕಬ್ಬು ಸಿಗ್ಬೋದು. ಆದರೆ ಕರ್ನಾಟಕ ರಾಜ್ಯದ 78 ಸಕ್ಕರೆ ಕಾರ್ಖಾನೆಗಳಿಗೆ ಸುಮಾರು 9 ಕೋಟಿ ಟನ್ನಷ್ಟು ಕಬ್ಬು ಅವಶ್ಯಕತೆ ಇದೆ.
ಒಬ್ಬೊಂದು ಸಕ್ಕರೆ ಕಾರ್ಖಾನೆಗಳು 200ರಿಂದ 300 ಕೋಟಿ ಖರ್ಚು ಮಾಡಿ ಸಕ್ಕರೆ ಕಾರ್ಖಾನೆಗಳನ್ನು ಮಾಡಿರ್ತಾರೆ. ಕಬ್ಬು ಇಲ್ಲ ಅಂದರೆ ಕಾರ್ಖಾನೆಗಳು ನಡೆಯೋದಿಲ್ಲ, ಅವರ ಬಂಡವಾಳಕ್ಕೆ ವಾಪಸ್ ಹಣ ಬರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಈಗ ಸಕ್ಕರೆ ಕಾರ್ಖಾನೆಗಳಿಗೆ ಜ್ಞಾನೋದಯ ಆಗ್ತಾ ಇದೆ. ರೈತರನ್ನು ಕಬ್ಬನ್ನು ಬೆಳೀರಿ ಬೆಳೀರಿ ಎನ್ನುವಂಥ ಒತ್ತಡ ತರ್ತಾ ಇದ್ದಾರೆ. ಗದಗ ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಒಂದು ಮೊನ್ನೆ ಒಂದು ನೋಟಿಫಿಕೇಶನ್ನ ಘೋಷಣೆ ಮಾಡಿದ್ದಾರೆ. ಯಾವ ರೈತರು ಕಬ್ಬನ್ನು ಬೆಳೀಲಿಕ್ಕೆ ಓಡ್ತಾರೆ ಅವರಿಗೆ 1 ಎಕರೆಗೆ 8,000 ರೂಪಾಯಿಗಳನ್ನು ಬೋನಸ್ ರೂಪದಲ್ಲಿ ಕೊಡ್ತೀವಿ. ಕಬ್ಬು ಹಾಕುವಂಥವ್ರು ನಮಗೆ ಮಾಹಿತಿ ಕೊಟ್ಟರೆ ನಾವು 8,000 ರೂಪಾಯಿ ನಿಮ್ಮ ಅಕೌಂಟ್ಗೆ ಹಣವನ್ನು ಕೊಡ್ತೀವಿ ಬೀಜಕ್ಕೆ ಅನ್ನುವಂಥದ್ದನ್ನು ಘೋಷಣೆ ಮಾಡಿದ್ದಾರೆ. ಇದೇ ರೀತಿ ಬೇರೆ ಬೇರೆ ಭಾಗದ ಕಾರ್ಖಾನೆಗಳು ಮುಂದೆ ಬರ್ತಾ ಇದ್ದಾರೆ. ಯಾಕೆ ಕಬ್ಬು ಅವಶ್ಯಕತೆ ಇದೆ. ಆದರೆ ಅವರು ಶೋಷಣೆ ಮಾಡೋದನ್ನ ನಿಲ್ಲಿಸಿ, ಮೋಸ ಮಾಡೋದನ್ನ ತಪ್ಪಿಸಿ, ತೂಕದಲ್ಲಿ ಮೋಸ ಮಾಡೋದು, ಇಳುವರಿಯಲ್ಲಿ ಮೋಸ ಮಾಡೋದನ್ನ ತಪ್ಪಿಸಿ, ಅವರಿಗೆ ಬರ್ತಕ್ಕಂಥ ಲಾಭದಲ್ಲಿ ಕನಿಷ್ಠ ರೈತರಿಗೂ ಕೂಡ ಇಷ್ಟು ಪರ್ಸೆಂಟ್ ನಾವು ಕೊಡ್ತೀವಿ, ಕೇಂದ್ರ ಸರ್ಕಾರ ನಿಗದಿ ಮಾಡೋದಕ್ಕಿಂತ ಹೆಚ್ಚು ಬೆಲೆ ಕೊಡ್ತೀವಿ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಹೆಚ್ಚು ಬೆಲೆ ಘೋಷಣೆ ಮಾಡದೆ ರೈತರು ಆ ಕಾರ್ಖಾನೆಗೆ ಕಬ್ಬನ್ನು ಸರಬರಾಜು ಮಾಡ್ತಾರೆ. ಆ ಕಾರ್ಖಾನೆ ಬಗ್ಗೆ ವಿಶ್ವಾಸ ಮೂಡ್ತದೆ. ಈ ದಿಕ್ಕಿನಲ್ಲಿ ಸಕ್ಕರೆ ಕಾರ್ಖಾನೆಗಳು ಮನಸ್ಸು ಮಾಡಬೇಕಾಗ್ತದೆ. ಎಲ್ಲಿ ತನಕ ನೀವು ರಾಜಕೀಯ ಮಾಡ್ತೀರಿ, ಎಲ್ಲಿ ತನಕ ಶೋಷಣೆ ಮಾಡ್ತೀರಿ, ಅಲ್ಲಿ ತನಕ ನೀವು ಕಾರ್ಖಾನೆಗಳಿಗೆ ರೈತರು ಕಬ್ಬನ್ನು ಬೆಳೆದು ಕೊಡಲಿಕ್ಕೆ ತಯಾರಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.
ದೇಶದ ಒಟ್ಟು ವಹಿವಾಟು ಎಷ್ಟಿದೆ ಈ ಕಬ್ಬಿಂದು? ದೇಶ ರೊಕ್ಕ ಮೊತ್ತ
ಕರ್ನಾಟಕ ರಾಜ್ಯದ ಕಬ್ಬಿನ ಸಕ್ಕರೆ ಉತ್ಪಾದನೆ ವಹಿವಾಟು 25,000 ಕೋಟಿ ಇದೆ. ಆದರೆ ಅದರಿಂದ ಬೈ ಪ್ರಾಡಕ್ಟ್ ಮೊಲಾಸಿಸಿಂದ ಡಿಸ್ಟಿಲರಿಗಳು ಹೋಗ್ತದೆ. ಡಿಸ್ಟಿಲರಿಗಳಲ್ಲಿ ಮದ್ಯವನ್ನು ತಯಾರು ಮಾಡ್ತಾರೆ, ಅದು ಕೂಡ ಲಕ್ಷಾಂತರ ಕೋಟಿ ವಹಿವಾಟು ಆಗ್ತದೆ. ಮತ್ತು ವಿದ್ಯುತ್ತು ತಯಾರು ಮಾಡ್ತಾರೆ, ವಿದ್ಯುತ್ತಿಂದ ಕೂಡ ಅದನ್ನು ಕೂಡ ಲಕ್ಷಾಂತರ ಕೋಟಿ ಟರ್ನ್ ಓವರ್ ಆಗ್ತಾಯಿದೆ. ಇಡೀ ದೇಶದ ವಹಿವಾಟು ನನ್ನ ಅಂದಾಜಿನ ಪ್ರಕಾರ ಸುಮಾರು 4ರಿಂದ 5 ಲಕ್ಷ ಕೋಟಿ ರೂಪಾಯಿ ವಹಿವಾಟು ಕಬ್ಬು ಬೆಳೆಗಾರರಿಂದಲೇ ನಡೀತಾ ಇದೆ.
ಎಲ್ಲೇ ರಾಜ್ಯದಲ್ಲೋ ಈ ದೇಶದಲ್ಲೇ
ಇಡೀ ದೇಶದಲ್ಲಿ 4ರಿಂದ 5 ಲಕ್ಷ ಕೋಟಿ ರೂಪಾಯಿ ವಹಿವಾಟು ಕನಿಷ್ಠ ನಡೀತಾ ಇದೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಈ ಕಬ್ಬು ಬೆಳೆ ಮತ್ತು ರೈತನ ಸಂಕಷ್ಟ ಯಾವ ರೀತಿಯಾಗಿ ಪರಿಹರಿಸ್ಬೋದು? ಸರ್ಕಾರ ಆಗಲಿ ಅಥವಾ ಸಂಬಂಧಿತ ಯಾವುದೇ ಸಾಂವಿಧಾನಿಕ ಸಂಸ್ಥೆಗಳು ಈ ರೈತನ ಸಂಕಷ್ಟ, ಕಬ್ಬು ಬೆಳೆಗಾರನ ಸಂಕಷ್ಟವನ್ನು ಯಾವ ರೀತಿಯಾಗಿ ಕಡಿಮೆ ಮಾಡ್ಬೋದು? ನೀವು ಹೇಳಿದರೆ ಏನು ಕಬ್ಬು ಸಿಹಿ, ರೈತನ ಬಾಳು ಕಹಿ ಅಂತ ತಿಳ್ಕೊಂಡು, ಇದು ಕಬ್ಬು ಯಾವ ಥರ ಸಿಹಿ, ರೈತನ ಬಾಳು ಯಾವ ಥರ ಕಹಿ ಆಗಿದೆ?
ಮೊದಲನೇದಾಗಿ ಸರ್ಕಾರ ಮಂತ್ರಿಗಳು ಎಷ್ಟು ಜನರು ಮಾಡ್ಕೊಳ್ಳೋ ತಲೆ ಕೆಡಿಸ್ಕೊಳ್ಳಲ್ಲ. ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಆಯುಕ್ತರ ಕಚೇರಿಯಲ್ಲಿ ಒಬ್ಬ ಆಯುಕ್ತರಿರ್ತಾರೆ. ವರ್ಷಕ್ಕೊಬ್ಬರು ಬದಲಾವಣೆ ಮಾಡ್ತಾರೆ, ಅದು ತಪ್ಪಬೇಕು.
ಯಾಕೆಂದರೆ ಒಬ್ಬ ಅಧಿಕಾರಿ ಈ ಇಲಾಖೆನ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವರ್ಷ ಆಗ್ತದೆ. ಅವನ ಬದಲಾವಣೆ ಮಾಡಿ ಹೊಸ ಅಧಿಕಾರಿ ಬಂದರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಕನಿಷ್ಠ 3ರಿಂದ 4 ವರ್ಷ ಸಕ್ಕರೆ ಆಯುಕ್ತರು, IAS ಅಧಿಕಾರಿಗಳು ಬಂದು ಇಲ್ಲಿ ಕೂತ್ಕೊಂಡ್ರೆ ಅವರು ಕಠಿಣವಾದ ನಿರ್ಧಾರಗಳು ತಗೊಳ್ಳಿಕ್ಕೆ ಯಾವುದೇ ಅಡಚಣೆ ಮಾಡದೇ ಇದ್ದರೆ ಖಂಡಿತವಾಗಲೂ ಕೂಡ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಆದರೆ ಇಲ್ಲಿ ಆಗ್ತಾ ಇಲ್ಲ. ಮಂತ್ರಿಗಳು ಬದಲಾವಣೆ ಆಗ್ತಾ ಇದ್ದಾರೆ, ವರ್ಷಕ್ಕೊಬ್ಬರು ಬದಲಾವಣೆ ಆಗ್ತಾರೆ, ಅವ್ರು ಬಂದ ಮೇಲೆ ಅಧಿಕಾರಿಗಳು ಬದಲಾವಣೆ ಮಾಡ್ತಾರೆ. ಅದರಿಂದ ಯಾವುದೇ ಕಾರ್ಯಕ್ರಮಗಳು, ಕಠಿಣವಾದ ನಿರ್ದೇಶನಗಳು ಆಗ್ತಾ ಇಲ್ಲ. ಮೊದಲು ಸರ್ಕಾರ ಈ ಹಂತದಲ್ಲಿ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಎರಡನೇದು, ನಾವೇನು ಕಾನೂನು ಬಿಟ್ಟು ಮಾಡಿ ಅಂತ ಹೇಳಲ್ಲ. ಸಕ್ಕರೆ ನಿಯಂತ್ರಣ ಕಾಯ್ದೆ ಇದೆ. ಆ ಸಕ್ಕರೆ ನಿಯಂತ್ರಣ ಕಾಯ್ದೆಯಲ್ಲಿ ಯಾವ ಸಕ್ಕರೆ ಕಾರ್ಖಾನೆ 14 ದಿವಸದಲ್ಲಿ ಹಣ ಕೊಡೋದಿಲ್ವೋ ಆ ಹಣ ಕೊಡದೇ ಇರತಕ್ಕಂಥ ಕಾರ್ಖಾನೆಗಳು 15% ಬಡ್ಡಿನ ಕೊಡಲೇಬೇಕು ಅನ್ನುವಂಥ ಕಠಿಣ ಸೂಚನೆಯನ್ನು ಕೊಟ್ಟು ಕೊಡಿಸುವಂಥ ಕೆಲಸ ಮಾಡಿದ್ರೆ ಅವರು ರೈತರಿಗೆ ವಿಳಂಬವಾಗಿ ಹಣ ಕೊಡ್ತಕ್ಕಂಥದ್ದು ತಪ್ತದೆ. ಮೂರನೇದು, ಸರ್ಕಾರ ಮಾಡಿದಂಥ ಸೂಚನೆ, ಕಟಾವು ಕೂಲಿ ಸಾಗಾಣಿಕೆ ವೆಚ್ಚವನ್ನು ಅಬ್ನಾರ್ಮಲ್ ಆಗಿ ಕಾರ್ಖಾನೆಗಳು ಕಡಿತ ಮಾಡ್ತಾ ಇದ್ದಾರೆ, ಮಾನದಂಡ ಇಲ್ಲದೆ ಕಡಿತ ಮಾಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸಬೇಕು. ನಾವು ಏನು ಕಬ್ಬು ಖರೀದಿ ಮಂಡಳಿಯವರು ತೀರ್ಮಾನ ಮಾಡಿ ಸೂಚನೆ ಕೊಟ್ಟಿದ್ದೀವಿ, ಅದರ ಪ್ರಕಾರನೇ ಅವರು ಕಡಿತ ಮಾಡಿದ್ರೆ ರೈತರಿಗೆ ಇನ್ನೂ ಒಂದು ಟನ್ಗೆ 200ರಿಂದ 300 ರೂಪಾಯಿ ಉಳಿತಾಯ ಆಯ್ತದೆ. ಆಗ ರೈತರಿಗೆ ಲಾಭ ಬರ್ತದೆ. ಈ ದಿಕ್ಕಿನಲ್ಲೂ ಕೂಡ ಕಠಿಣವಾದಂಥ ನಿರ್ಧಾರಗಳನ್ನು ಸಕ್ಕರೆ ಆಯುಕ್ತರು ಮತ್ತು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕಾಗ್ತದೆ. ಇವು 3-4 ವಿಚಾರದ ಜೊತೆಗೆ ಏನು ಈಗ ಸರ್ಕಾರ ಎಲ್ಲದಕ್ಕೂ ಕೂಡ ಬೆಳೆ ವಿಮೆಗೆ ಮೊಬೈಲ್ ಮೂಲಕ ಆನ್ಲೈನಲ್ಲಿ ಹಣ ಕಳಿಸ್ತೀವಿ ಅಂತಾರೆ, ಬೆಳೆ ಪರಿಹಾರ ಆನ್ಲೈನ್ ಹಣ ಕಳಿಸ್ತೀವಿ ಅಂತಾರೆ, ಸಾಲ ಮನ್ನಾದು ಆನ್ಲೈನ್ ಹಣ ಕಳಿಸ್ತೀವಿ ಅಂತಾರೆ, ಎಲ್ಲದಕ್ಕೂ ಆನ್ಲೈನ್ ಮಾಡ್ತದೆ ಸರ್ಕಾರ. 25,000 ಕೋಟಿ ರೂಪಾಯಿ ವಹಿವಾಟು ತಳಿಸ್ತಕ್ಕಂಥ ಸಕ್ಕರೆ ಕಬ್ಬು ಬೆಳೆಗಾರರ ಉದ್ದಿಮೆಗೆ ಯಾಕೆ ಆನ್ಲೈನ್ ಮಾಡ್ತಾ ಇಲ್ಲ? ಯಾಕೆ ಆ್ಯಪ್ ಮಾಡಿದ್ದಾರೆ? ಕಳೆದ ವರ್ಷ ಹೋರಾಟ ಮಾಡಿ ಒಂದು ಆ್ಯಪ್ ಸಿದ್ಧ ಮಾಡಿದ್ದಾರೆ ಸರ್ಕಾರ, ಆ ಕರ್ನಾಟಕ ಸರ್ಕಾರ.
ಯಾವುದೋ ಕರ್ನಾಟಕ ಸರ್ಕಾರ.
ಆ ಆ್ಯಪನ್ನು ಯಾಕೆ ಜಾರಿ ಮಾಡ್ತಾ ಇಲ್ಲ? ಸಕ್ಕರೆ ಕಾರ್ಖಾನೆಗಳ ಮೇಲೆ ಜಾರಿ ಮಾಡಿಸಿದ್ರೆ ಆ ಆ್ಯಪ್ ಮೂಲಕನೇ ಎಷ್ಟು ಕಬ್ಬನ್ನು ಅರ್ದಿದ್ದಾರೆ, ಎಷ್ಟು ಸಕ್ಕರೆ ಬಂದಿದೆ, ಎಷ್ಟು ಎಥನಾಲ್ ಉತ್ಪಾದನೆ ಆಗಿದೆ, ಎಷ್ಟು ವಿದ್ಯುತ್ ಉತ್ಪಾದನೆ ಆಗಿದೆ, ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ, ಇದು ಕೂಡ ಸರ್ಕಾರಕ್ಕೆ ಪಾರದರ್ಶಕವಾಗಿ ಮಾಹಿತಿ ಸಿಗ್ತದೆ. ಅದರ ಜೊತೆಗೆ ಯಾವ ರೈತ ಯಾವ ಕಾರ್ಖಾನೆ ಜೊತೆ ಕಬ್ಬನ್ನು ಒಪ್ಪಂದ ಮಾಡ್ಕೊಂಡಿದ್ದಾನೆ, ಅವ್ನು ಬೆಳೆದಂಥ ಕಬ್ಬು ಎಷ್ಟು ತಿಂಗಳಾಗಿದೆ, ಅವನ ಕಬ್ಬನ್ನು ಎಷ್ಟು ತಿಂಗಳು ಕಟಾವು ಮಾಡಿದ್ದಾರೆ, ಎಷ್ಟು ಒಂದು ಲಾರಿ ಕಳಿಸಿದಂಥ ಲಾರಿ ತೂಕದಲ್ಲಿ ಎಷ್ಟು ಬಂತು ರೈತನಿಗೆ, ಆ ರೈತನಿಗೆ ಮಾಹಿತಿ ಹೋಯ್ತದೆ. ನನ್ನ ಇಂಥ ಲಾರಿ ಇಷ್ಟು ತೂಕ ಬಂದಿದೆ ಅಂತೇಳಿ ಸಂದೇಶ ಹೋಗ್ತದೆ. ಸಂದೇಶ ಹೋದ್ಮೇಲೆ ಆದ ನಂತರ ಅವನಿಗೆ ಹಣ ಪಾವತಿ ಎಷ್ಟು ದಿವಸದಲ್ಲಿ ಆಗ್ತದೆ, ಸಂದೇಶ ಹೋಗ್ತದೆ ಮೊಬೈಲಲ್ಲಿ. ಅವರು ಕಾರ್ಖಾನೆ ವಿಳಂಬ ಮಾಡಿದ್ರೆ ತಪ್ಪಿತಸ್ಥರಾಗ್ತಾರೆ. ಎಷ್ಟು ಹಣ ಪಾವತಿ ಮಾಡಿದ್ದಾರೆ ಅದು ಸಂದೇಶ ಹೋಗ್ತದೆ ಮೊಬೈಲಲ್ಲಿ. ಎಲ್ಲವನ್ನ ಯಾಕೆ ಸರ್ಕಾರ ಮಾಡ್ತಾಯಿಲ್ಲ? ಇದು ಭಾಳ ಸುಲಭವಾದ ಕೆಲಸ. ಉತ್ತರ ಪ್ರದೇಶದಲ್ಲಿ ಮಾಡಿದ್ದಾರೆ, ನೂರಾರು ಕಾರ್ಖಾನೆಗಳಲ್ಲಿ ಜಾರಿ ಮಾಡಿದ್ದಾರೆ, ಪಾರದರ್ಶಕವಾಗಿದೆ, ರೈತರಿಗೆ ಅನುಕೂಲ ಆಗಿದೆ. ನಾನು ಕೂಡ ಕಳೆದ ಸರ್ಕಾರ ಉತ್ತರ ಪ್ರದೇಶಕ್ಕೆ ಒಂದು ಸಮಿತಿ ಕಳಿಸಿತ್ತು, ನಾನು ಹೋಗಿದ್ದೆ, ಅದನ್ನು ನೋಡ್ಕೊಂಡ್ಬಂದು ವರದಿ ಕೊಟ್ಟಿದ್ದೀವಿ. ಸರ್ಕಾರ ಅದರ ಬಗ್ಗೆ ತೀರ್ಮಾನ ತೆಗೆದುಕೊಂಡು ಒಂದು ಸಮಿತಿ ಮಾಡಿ ಆ್ಯಪನ್ನು ಕೂಡ ಜಾರಿ ಮಾಡಿದ್ದಾರೆ. ಅದನ್ನು ಜಾರಿ ಮಾಡ್ತಾಯಿಲ್ಲ. ಯಾಕೆ ಜಾರಿ ಮಾಡ್ತಾಯಿಲ್ಲ? ಇವತ್ತು ಇರ್ತಕ್ಕಂಥ ಸಕ್ಕರೆ ಮಂತ್ರಿಗಳು ನಾವು ರೈತರ ಪರ ಅದು ಇದು ಅಂತ ಹೇಳ್ತಾರೆ. ನೀವು ಜಾರಿ ಮಾಡಿ, ಆದೇಶ ಮಾಡಿ, ಜಿಲ್ಲಾಧಿಕಾರಿಗಳು ಸೂಚನೆ ಮಾಡಿ. ಈಗ ಕಬ್ಬಿನ ಹಂಗಾಮು ಅರಿಲಿಕ್ಕೂ ಮೊದಲು ಸಕ್ಕರೆ ಆಯುಕ್ತರಿಂದ ಪರ್ಮಿಷನ್ ತಗೋಬೇಕಾಗ್ತದೆ. ಎಲ್ಲ ಕಾರ್ಖಾನೆಗಳು ಪರ್ಮಿಷನ್ ಕೊಡಬೇಕಾದ್ರೆ ನೀವು ಇದನ್ನು ಜಾರಿ ಮಾಡಿ, ಆನಂತರ ನಾವು ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಇದೆಲ್ಲ ಮಾಡಿದಾಗ ಸರ್ಕಾರಕ್ಕೂ ಸುಲಭ, ರೈತರಿಗೂ ಸುಲಭ, ಕಾರ್ಖಾನೆಗಳು ಸುಲಭ ಆಗ್ತದೆ. ವಂಚನೆ ಮೋಸ ತಪ್ತದೆ, ರೈತರಿಗೆ ವಿಳಂಬ ಪಾವತಿ ತಪ್ತದೆ. ಕೆಲವೊಂದು ಕಾರ್ಖಾನೆಗಳು ಇವತ್ತು ಸರ್ಕಾರಕ್ಕೆ ಸುಳ್ಳು ದಾಖಲಾತಿಗಳು ಕೊಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ. ನಾವು ರೈತರಿಗೆ ಹಣ ಪೇಮೆಂಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ, ಪೇಮೆಂಟೇ ಮಾಡಿರಲ್ಲ. ನೂರಾರು ಜನ ರೈತರು ನಮ್ಗೆ ಹಣನೇ ಬಂದಿಲ್ಲ ಅಂತಾರೆ. ಇವರು ದಾಖಲಾತಿನ ಸಕ್ಕರೆ ಆಯುಕ್ತರಿಗೆ ಹಣ ಕೊಟ್ಬಿಟ್ಟಿದ್ದೀವಿ, ಎಲ್ಲ ರೈತರಿಗೂ 98% ಕೊಟ್ಟಿವಿ, 99% ಕೊಟ್ಟಿದ್ದೀವಿ ಅಂತ ದಾಖಲಾತಿ ತೋರಿಸ್ತಾರೆ. ಅದರಲ್ಲಿ 70% ಹಣ ಕೊಟ್ಟಿರಲ್ಲ. ಈ ರೀತಿ ಎಲ್ಲ ವಂಚನೆಗಳು, ಮೋಸಗಳು ನಡೀತಾ ಇದೆ. ಇದೆಲ್ಲದಕ್ಕೂ ಪಾರದರ್ಶಕತೆ ಬೇಕು ಅಂದರೆ ಆ್ಯಪ್ ಮಾಡಬೇಕು, ಆನ್ಲೈನ್ ವ್ಯವಸ್ಥೆ ಜಾರಿ ಮಾಡಬೇಕು. ಇದಕ್ಕೆಲ್ಲ ವೆಬ್ಸೈಟ್ ಮೂಲಕ ವ್ಯವಸ್ಥೆ ನಿರ್ಮಾಣ ಆದರೆ ಖಂಡಿತವಾಗಲೂ ಕೂಡ ಬಹುತೇಕ ಪರಿಹಾರ ಸಿಗ್ತದೆ, ಸುಳ್ಳು ವಂಚನೆಗಳಿಗೆ ಕಡಿವಾಣ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರಕ್ಕೆ ಇವತ್ತು ಕೂಡ ನಾವು ಒತ್ತಾಯ ಮಾಡ್ತೇನೆ. ಮಂತ್ರಿಗಳು ಸಹ, ಸಕ್ಕರೆ ಮಂತ್ರಿಗಳು ನಮ್ಮ ಪಾಲಿಗೆ ಏನಾದರೂ ಒಳ್ಳೇದು ಮಾಡ್ತೀವಿ ಅಂದರೆ ಈ ವರ್ಷ ಕಬ್ಬಿನ ಹಂಗಾಮು ಆರಂಭ ಆಗಲಿಕ್ಕೂ ಮೊದಲು ಈ ಆ್ಯಪನ್ನು ಜಾರಿ ಮಾಡಿ. ನೀವು ಜಾರಿ ಮಾಡಲಿಕ್ಕಾಗದರೆ ಗುಲ್ಬರ್ಗ ಜಿಲ್ಲಾಧಿಕಾರಿಗಳು ಕಳೆದ ವರ್ಷನೇ ಮಾಡಿ ಜಾರಿ ಮಾಡಲಿಕ್ಕೆ ಹೊರಟಿದ್ರು, ಅದನ್ನು ತಡೆ ಹಾಕಿದಿರಿ. ಇಮ್ಮಿಡಿಯೇಟ್ ಜಾರಿ ಕೊಡಿ. ನಿಮಗೆ ತಾಕತ್ತಿದ್ರೆ, ನಿಮಗೆ ನೈತಿಕತೆ ಇದ್ದರೆ, ರೈತರಿಗೆ ಒಳ್ಳೇದು ಮಾಡೋದಿದ್ರೆ ಜಾರಿ ಕೊಡಿ.
ಆ್ಯಪ್ ಹೆಸರು ಏನಿದೆ ನೆನಪದಾನು? ಆ್ಯಪ್ ಹೆಸರು ಏನಂತಿದ್ದಾರೆ?
ಅಲ್ಲ, ಆ್ಯಪ್ ಹೆಸರಿಲ್ಲ, ಆ್ಯಪನ್ನು ಸಿದ್ಧ ಮಾಡಿದ್ದಾರೆ.
ಓಕೆ, ಹಾಂ.
ನಾವೇ ಕಮಿಟಿಲಿ ಅಪ್ರೂವ್ ಮಾಡಿ ಒಂದು ಸಮಿತಿನೂ ಕೂಡ ಮಾಡಿ ಯಾರು ಇದನ್ನು ಮಾಡಬೇಕು ಅಂತ ಮಹಾರಾಷ್ಟ್ರ ಮೂಲದ ಒಂದು ಸಂಸ್ಥೆಗೆ ಅದು ದುಡ್ಡು ಕೂಡ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅದೆಲ್ಲ ಸಿದ್ಧ ಆಗಿದೆ. ಸಿದ್ಧ ಆಗಿ ಸಕ್ಕರೆ ಆಯುಕ್ತರ ಕಚೇರಿಗೆ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ.